ಎಲ್ಲೆಲ್ಲೂ ಕಾಂತಾರದ್ದೇ ಸದ್ದು. ಥಿಯೇಟರ್ಗಳನ್ನು ಬಿಡಿ, bus, car, auto, office, hotel, bar ಎಲ್ಲಿಗೆ ಹೋದರೂ ಜನ ಮಾತಾಡ್ತಾ ಇರೋದು ಕಾಂತಾರದ ಬಗ್ಗೆ, ರಿಷಬ್ ಶೆಟ್ಟಿ ಬಗ್ಗೆ. ವಿಶೇಷ ಅಂದರೆ ಈ ಸಿನಿಮಾದಲ್ಲಿ ರುಕ್ಮಿಣಿ ವಸಂತ್ ನಾಯಕಿ. ರುಕ್ಮಿಣಿಯವರ ಬಗ್ಗೆ ಜನರಿಗೆ ಒಂದು ವಿಶೇಷ ಪ್ರೀತಿ ಇದೆ, ಗೌರವ ಇದೆ. ಏಕೆಂದರೆ ರುಕ್ಮಿಣಿ ಒಳ್ಳೆಯ ನಟಿ ಅಷ್ಟೇ ಅಲ್ಲ, ರುಕ್ಮಿಣಿ ಅವರು ಹುತಾತ್ಮ ಯೋಧ ಕರ್ನಲ್ ವಸಂತ್ ಅವರ ಮಗಳು. ಕರ್ನಲ್ ವಸಂತ್ ಅಶೋಕ ಚಕ್ರ ಗೌರವಕ್ಕೆ ಪಾತ್ರರಾದವರು. ಅಶೋಕ ಚಕ್ರ ಗೌರವ ಎಲ್ಲ ಸೈನಿಕರಿಗೂ ಸಿಗೋದಿಲ್ಲ. ಶಾಂತಿ ಕಾಲದಲ್ಲಿ ಅಂದರೆ ಯಾವುದೇ ಯುದ್ಧ ನಡೆಯದ ಸಂದರ್ಭದಲ್ಲಿ ವಿಶೇಷ ಪರಾಕ್ರಮಗೈದ ಸೈನಿಕರಿಗೆ ಕೊಡುವ ಅತ್ಯುನ್ನತ ಗೌರವ. ಯುದ್ಧ ಕಾಲದಲ್ಲಿ ಪರಮವೀರ ಚಕ್ರಕ್ಕೆ ಇರುವಷ್ಟೇ ಮಹತ್ವ ಯುದ್ಧ ನಡೆಯದ ಕಾಲದಲ್ಲಿ ಪಡೆಯುವ ಅಶೋಕ ಚಕ್ರಕ್ಕೆ ಇದೆ. ಅಂತಹ ಗೌರವ ಪಡೆದವರು ಕರ್ನಲ್ ವಸಂತ್, ರುಕ್ಮಿಣಿ ವಸಂತ್ ಅವರ ತಂದೆ. ಎರಡು ಸಾವಿರದ ಏಳರಲ್ಲಿ ಜಮ್ಮು ಕಾಶ್ಮೀರದ ಉರಿಯಲ್ಲಿ ಭಯೋತ್ಪಾದಕರು ನುಗ್ಗಿರ್ತಾರೆ. ಪಠಾಣ್ಕೋಟ್, ಸಿಕ್ಕಿಂ, ರಾಂಚಿ, ಜಮ್ಮು ಮತ್ತು ಕಾಶ್ಮೀರ ಮೊದಲಾದ ಕಡೆ ಶೌರ್ಯ ಮೆರೆದಿದ್ದ ಕರ್ನಲ್ ವಸಂತ್ ಕಳ್ಳ ಮಾರ್ಗದಲ್ಲಿ ನುಗ್ಗಿದ್ದ ಎಂಟು ಭಯೋತ್ಪಾದಕರ ವಿರುದ್ಧ ಹೋರಾಡ್ತಾರೆ. ಭಯೋತ್ಪಾದಕರನ್ನ ಕರ್ನಲ್ ವಸಂತ್ ನೇತೃತ್ವದ ಪಡೆ ಸದೆ ಬಡಿಯುತ್ತೆ. ಆದರೆ ವಸಂತ್ ಅವರ ಎದೆಗೆ ಎಂಟು ಗುಂಡುಗಳು ಬಿದ್ದಿರ್ತವೆ. ಜೊತೆಗಿದ್ದವರನ್ನ ಕಾಪಾಡಿದ ವಸಂತ್ ತಾವು ಹುತಾತ್ಮರಾಗ್ತಾರೆ. ಉಗ್ರರನ್ನ ಸದೆ ಬಡಿದ ಹೋರಾಟದಲ್ಲಿ ಜೀವವನ್ನೇ ಅರ್ಪಿಸಿದ ಯೋಧನ ಮಗಳು ರುಕ್ಮಿಣಿ ವಸಂತ್. ಕರ್ನಲ್ ವಸಂತ್ ಹುತಾತ್ಮರಾದಾಗ ರುಕ್ಮಿಣಿ ವಸಂತ್ ಅವರು ಕೇವಲ ಏಳು ವರ್ಷದ ಬಾಲಕಿ. ವಸಂತ್ ಅವರ ಪತ್ನಿ ಅಂದರೆ ರುಕ್ಮಿಣಿ ಅವರ ತಾಯಿ ಸುಭಾಷಿಣಿ ವಸಂತ್ ಪತಿಯ ಮರಣ ನಂತರ ವೀರರತ್ನ ಫೌಂಡೇಶನ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಆ ಫೌಂಡೇಶನ್ ಮೂಲಕ ಅಗತ್ಯ ಇರುವ ಸೈನಿಕರ ಕುಟುಂಬಕ್ಕೆ ನೆರವಾಗುತ್ತಿದ್ದಾರೆ. ನೂರ ಇಪ್ಪತ್ತಕ್ಕೂ ಹೆಚ್ಚು ಯೋಧರ ಕುಟುಂಬಗಳಿಗೆ ಆಶ್ರಯ ನೀಡಿದ್ದಾರೆ. ಹೀಗಾಗಿಯೇ ರುಕ್ಮಿಣಿ ವಸಂತ್ ಅವರ ಬಗ್ಗೆ ಪ್ರೇಕ್ಷಕರು ಒಂದು ವಿಶೇಷ ಅಭಿಮಾನ, ಗೌರವ ಇಟ್ಟುಕೊಂಡಿದ್ದಾರೆ. ಇದರ ಜೊತೆಗೆ ಒಬ್ಬ ನಟಿಯಾಗಿ ರುಕ್ಮಿಣಿ ವಸಂತ್ ಅವರು ಪಾತ್ರಗಳಿಗೆ ಜೀವ ತುಂಬುತ್ತಿದ್ದಾರೆ.